ಅಲ್ಲಿ ಕುಂತ ಮಗ ಏನು ಆಧಾರ್ ಕಾರ್ಡ್ ನಂಬರ್ ಬರ್ದಿರ್ತಾನ, ನಾನ ಕುಂತೀನಿ ಅಂತ ಹೇಳಿ.
ಹಂಗಲ್ಲೇ, ಹೊಲದಾಗ ಬೆಳಿ ಹೆಂಗೈತಿ ಅಂತ ಕೇಳಿದೆ.
ಅದನ್ನ ಹೇಳ್ತೀನಿ ನಾನು. ಬೇಲಿ ಹಚ್ಚು ನಮ್ಮ ಮಾವ, ಹೊಲಕ್ಕೆ ಬೇಲಿ ಹಚ್ಚು ಅಂದ್ರೆ ಎಲ್ಲಿ ಕೇಳ್ತೀವ ನನ್ನ ಮಾತು? ಯಾವ ಕುಂತಾನ ತೆಕ್ಕಿ ಗಟ್ಲೆ ನೋಡಿ ಅಸಹ್ಯ ಆಗೈತಿ ಹೆಂಗಂತಿ.
ಅವೇಕೆ ಮುಂಜಾನೆ ಕಿವಿ ಕೇಳಕತ್ತಿದ್ದು ಕ್ಯೂಟ್ನಂಗೆ ಯಾಕೆ ಮಾತಾಡಕತ್ತಿಲ್ಲ?
ಓಹೋ, ಮುಳಗಾಯಿ ಪಲ್ಯ ತಿಂತೀಯ?
ಏ ಕ್ಯೂಟ್ನಂಗೆ ಯಾಕೆ ಮಾಡಕತ್ತಿ?
ಮತ್ ನೀವು ವಿಲನ್ ಮಾಡ್ದಂಗೆ ಯಾಕೆ ಮಾಡಿದೆ?
ನಾ ನಿಮಗೆ ಚಮಕ್ ಕೊಟ್ರಿ, ಮಗ ನನಗ ಚಮಕ್ ಕೊಡ. ಹೋಲ್ ಬಿಡ್ಲೇ ಸಿದ್ಧ, ಹೊಲದಾಗ ಎತ್ತು ಎಮ್ಮಿ ದನ ನಾಯಿ ಹೆಂಗದ ಹೇಳು.
ಎತ್ತು ಎಮ್ಮೆ ದನ ಚಲೋ ಅದಾವು, ನಾಯಿ ಅಂತೂ ಸೆಮ್ ಇದ್ದಂಗ ಅದಾವು.
ಅಂದ್ರ ನನ್ನ ನಾಯಿ ಮಾಡಿ ಅಲ್ಲೇ ಮಗನ.
ನಿನ್ನಂಗ ಅದಷ್ಟು ಪುಷ್ಟ ಪುಷ್ಟವಾಗಿಲ್ಲ
ಸಿದ್ಧ, ನಾನು ನಿನ್ನ ಇಲ್ಲಿ ಎದಕ್ಕೆ ಕರ್ಕೊಂಬಂದಿನಿ, ನೀ ಏನ್ ಮಾಡಕತ್ತಿಲ್ಲ?
ಯಾಕೆ?
ಹೊತ್ತು ಹೊಂಟ್ರೆ ಸಾಕಪ್ಪ, ಎತ್ತು ಹೊಡ್ಕೊಂಡು ಹೊಲಕ್ಕೆ ಹೋಗಿಬಿಡ್ತಿದಿ. ಹಿಂಗಾದ್ರೆ ನನ್ನ ಮಗಳ ಯಾವಾಗ ಹೊಲಸ್ಕೋತೀವಿ?
ಆಕೆ ಎಲ್ಲಿ ಒಲಿತಾಳ ಮಾವ? ಬರೇ ಒದಿಯೋದ ಮಾಡ್ತಾಳ.
ಅಕ್ಕಿ ಏನಾರ ಅವ್ಯಕ್ತನ ಮಾಡಿರ್ತಿದಿ, ಓದ್ತಿರ್ತಾಳ.
ಮಾತಾಡ್ಸೋದು ತಪ್ಪನ? ಮಾತಾಡಿಸ್ತೇನೆ ಸುಕನ್ಯಾ ಅಂತೀನಿ, ಒಟ್ಟು ಅನ್ನೋದಿಲ್ಲ. ಲೇ ಸುಕ್ಕಿ ಸೊಕ್ಕ ಬಂದತ್ತ ಅನ್ನೋದ ತಡ ಮಾವ. ಮೂಲೆ ಹಾಕಿ ಒದ್ದಿದ್ದ ಒದ್ದಿದ್ದು ಒದ್ದಿದ್ದ ಒದ್ದಿದ್ದ. ಆಕೆ ಹಿಂಗೆ ಮಾಡಿದ್ರೆ ನಾ ಹೆಂಗೆ ಮಾಡ್ಲಿ?
ಹಿಂಗೆಲ್ಲ ಮಾಡಕತ್ತಾಳ. ಹೇಳಿ ಚಲೋ ಮಾಡಿದೆ, ಮನೆಗೆ ಹೋಗೋಣ, ಕೈ ಕಾಲು ಮುರಿದು ಮೂಲೆ ಕುಂದ್ರಸ್ತೀನಿ, ಹೆಂಗ್ ಓದಿತಾಳ ನೋಡ್ತೀನಿ.
ಹಂಗೆಲ್ಲ ಮಾಡಬೇಡ. ಒದಿ ಮಠ ಒದಿತಾಳ, ಆಮೇಲೆ ಮಾವ ಲಭ್ಯ ಅಂತಾಳ.
ಲವ್ you ಹಂಗಂದ್ರಿ ಏನ್ರಿ?
ಲಭ್ಯ ನಿಮ್ಮ ತುರ್ಗ ಯಾಕೆ ಬದುಕಿರೋ ಸಾಲಿ ಕಲಿಲಾರ್ದ ನಮ್ಮಂತ ಕಲ್ತವ್ರನ್ನ ಕೇಳಿ ಹೇಳ್ತೀವಿ. ಲಭ್ಯು ಅಂದ್ರೆ ನಾನು ನಿನ್ನ ಒಬ್ಬನ್ನ ಕಟ್ಕೊಂತೀನಿ ಅಂದಂಗ,
ಮತ್ತ ಲಬ್ ಲಬ್ you ಅಂದ್ರ
ನಿನ್ನ ಕಟ್ಕೊಂತೀನಿ ಮತ್ತೊಬ್ಬನ ಇಟ್ಕೊಂತೀನಿ ಅಂದಂಗ.
ಏನೇನು ಹೊಲಸು ಮಾತಾಡ್ತೀರ?
ಏ, ಇದು ನಮ್ಮ ದೇಶದ ಭಾಷೆ ಅಲ್ಲಿ.
ಏ ನನಗೆ ಯಾಕೆ ಅಂತಿಲ್ಲ?
ನಾ ಇಲ್ಲ ನಿನ್ನೆ ಏನ್ ನಿಮ್ಮ ಅವ್ರ ನೀವು ಅಂದಿರಲೇ?
ಈಗಲ್ಲ ಅಂದ್ಯಲ್ಲವೇ? ನಾ ನಿಮ್ಮ ಮಾವೇ.
ನಾನು ಅಳಿಯಲೇ?
ಈ ಮಗನಿಗೆ ಒಂದು ರೂಪಾಯಿ ಕೊಟ್ಟು ಹಚ್ಚೋದು, ನೂರು ರೂಪಾಯಿ ಕೊಟ್ಟು ಬಿಡಿಸೋದು ತಪ್ಪಾತಾಳೆ.
ಕ್ಷಮಿಸೇನ್ ಬಿಡ್ಲೆ.
ಏನು ಬೀಳ್ತಾವ ನೀನು?
ಆಗ ನೀ ಏನ ಹಾಕಿಲ್ಲ ಅನ್ನ ನಾ ಅಂದಿಲ್ಲ ನಿನಗ.
ಏ ನಿನ್ನವನು ಅದ್ರಾಗ ಏ ಸಲ ಅಂತೀರ ಮಂಗ ಹಾಗ ನಿನ್ನವನು ಹೋಗ.
ಏ ಅಲ್ಲೇ ಮಗಳ, ಅಲ್ಲಿ ನೋಡ್ಲಿ ನಿನ್ನ ಮಗಳ
ಯವ್ವ, ಕುದುರೆ ಸಿಗದಂಗೆ ಚಿಕ್ಕಂತ ಬಂದಲ್ಲವ, ಏನ್ ಕೆಲಸ ಇತ್ತು?
ಆ. ಏ ಯಾಕೂ ಇಲ್ಲಪ್ಪ. ಅಯ್ಯೋ, ಇದ್ರ ಪಕ್ಕ ಬರ್ಲೆ ಬಡಿಲಿ. ಯಪ್ಪ, ಇವ ಇಲ್ಲ ಕದನ, ಇವ ಸರಿ ಇಲ್ಲ, ಮೊದಲು ಕಳಿಸ್ತೀವನ್ನ.
ನೋಡಿದನೆ ಏನಂತ ಆಕಿ ನೋಡ, ಮಾವ ಅನ್ನೋದು ಕಿಮ್ಮತ್ತಿಲ್ಲ.
ಇಲ್ಲಿಂದ ಇಲ್ಲಿ ತನ ಉರಿಯುತ್ ನೋಡ್ ನನಗ. ಯಾ ಮಾವ ಬಂದ.
ಹಾ, ಆಕೆ ಮಾತು ಕೇಳಿ ನಾ ಇರ್ತೀನಿ, ನೀ ಸಾಯಿ ಮಾವ.
ಯಪ್ಪ.
ನಾ ಸಾಯ್ಬೇಕಾ?
ಮತ್ತ ಇದ್ದೇನ್ ಪ್ರಧಾನಮಂತ್ರಿ ಆಗೋದೇನು?
ಬರೋಬ್ಬರಿ ಐತ್ಲೆ ನಿನ್ನ ಮಾತು. ಹೊಲದಾಗ ಹತ್ತಿ ಹೊಡಿ ಎಣ್ಣೆ ಇಟ್ಟಿವಿ, ಅದನ್ನ ನೀ ಕುಡಿ, ನಾ ಸಾಯ್ತೀನಿ.
ಏ, ಅಯ್ಯೋ ಶಾಣೆ ನಮ್ಮಪ್ಪ.
ಯಾಕೆ ಮಗಳ, ನಾ ಇಲ್ಲದ ಹೊತ್ತಾಗ ನನ್ನ ಹಳೆಯಾಗ ಹೊಡಿದು ಬಡಿದು ಮಾಡ್ತೀನಿ ಅಂತಾರೆ ಯಾಕ?
ಏನ? ಆ, ಏ ಹೊಡಿಲಾರ್ದ ಬಿಡ್ತಾನೆ ಮತ್ತ. ಯಪ್ಪ, ನಿಮ್ ಮನ್ಯಾಗಿಲ್ಲ ಅಂದ್ರ ಚಾಲು ನೋಡಿ ಇವ್ನ್ ತಿಂಡಿ. ಕೈ ಹಿಡಿದು ಜಗ್ಗಿದ್ನ, ಚೂಟಿದ್ನ, ಕಣ್ಣು ಹೊಡೆದ್ನ, ಇಷ್ಟಾದ್ರೂ ಸುಮ್ನೆ ಇರ್ತಾನೆ ಏನ?
ನಿಮ್ಮಪ್ಪ ಮನ್ಯಾಗಿಲ್ಲ, ಬಾ ನಿನ್ನ ಟೆಸ್ಟ್ ಮಾಡ್ತೀನಿ ಅಂತಾನ.
ಅವೆಲ್ಲ ನಮ್ಮ
ಸತ್ತು ಪರದೇಶಿ ಮಗ ಅಂತ ಮನ್ಯಾಗ ತಂದಿಟ್ಕೊಂಡ್ರೆ ನಾನಿಲ್ಲದ ಹೊತ್ತು ನೋಡಿ ನನ್ನ ಮಗಳ ಟೆಸ್ಟ್ ಮಾಡ್ತೀಯ?
ಹೌದಾ ಹುಲಿಯ?
ಎಲ್ಲ ಕೊಂಡು ಹಿಡ್ತಾ ಹಿಡಿದು ಬಾಲ ಕಟ್ಟ ಮಾಡ್ತೀವಿ ಮಗನೇ.
ಕಟ್ಟ.
ಆಕಿ ಏನೇನ್ ಮಾಡ್ತಾಳ ಗೊತ್ತನ?
ಏ, ಏನ್ ಮಾಡ್ದ?
ಬಾಜು ಬಂದು ಇಲ್ಲಿ ಮುಟ್ಟಿದ್ರೆ ಹೆಂಗಾಗ್ತತೆ, ಇಲ್ಲಿ ಮುಟ್ಟಿದ್ರೆ ಹೆಂಗಾಗ್ತತೆ, ಹಿಂಗೆಲ್ಲ ಮಾಡ್ತಾಳ ಮಾವ.
ಅವ್ವ, ಇದೆಲ್ಲ ಯಾಕವ್ವ ಜಗಳ? ದೊಡ್ಡ ಮನಸ್ಸು ಮಾಡಿ ನನ್ನ ಹಳೆಯನ್ನು ನೀನು ಮದುವೆ ಆಗು.
ಏನ್ ಹೇಳಕತ್ತಿ?
ಮದಿ ಮದಿ ಹೌದು.
ನಾನು ಇವನ ಛೀ, ಥೂ. ಯಪ್ಪ, ನಾವು ಮದುವೆ ಆಗೋ ಹುಡುಗ ಹೆಂಗಿರ್ಬೇಕಂದ್ರ ಹೈಟ್ನಾಗ ಕಿಚ್ಚ ಸುದೀಪ್ ಇದ್ದಂಗಿರ್ಬೇಕ.
ಹ್ಯಾಂಗ
ಏನ ಪವರ್ನಾಗ ಡಿ ಬಾಸ್ ದರ್ಶನ್ ಇದ್ದಂಗ. ಇಲ್ಲ ಅವ ಹಾಡು ಹಾಡ್ತಿದ್ರ ಬಿಗ್ ಬಾಸ್ ಹನುಮಂತನ ವಾಯ್ಸ್ ಕೇಳ್ದಂಗ ಆಗ್ಬೇಕಪ್ಪ.
ಯವ್ವ, ಒಟ್ಟ ನಿನಗೆ ಎಷ್ಟು ಮಂದಿ ಬೇಕು?
ಆ? ಏ ಮುದುಡಿ, ಇವೆಲ್ಲ ಒಬ್ಬ ತಂದೆ ಮೇಲೆ ಬೇಕು.
ಒಂದು ತಂದಿನ ಚುಡ್ಕಾಡ್ಬೇಕಂತ ಇಲ್ಲ.
ಹಂಗ ಹಂಗ ಹೀರೋ ಹೀರೋ ಇದ್ದಂಗ ಇರ್ಬೇಕು ನೋಡಪ್ಪ.
ಎಲ್ಲದನಲ್ಲವ ನನ್ನ ಪಾಲಿನ ಹೀರೋ.
ಕರಿ ಏ ಥೂ. ಇದ್ಯಾವ ಸೀಮೆ ಹೀರೋ ಕರಿ ಹೋಗೋಣ.
ಲೇ ಸುಕ್ಕಿ, ಇಷ್ಟೊತ್ತನ ಹೊಯ್ಕೊಂಡಲ್ಲ, ಇವ್ರು ಎಲ್ಲರಿಗಿಂತ ದೊಡ್ಡ ಹೀರೋಗಳಂದ್ರೆ ನಾವಲ್ಲೇ.
ಏನ್ ಬಗಳು? ಹಂಗಪ್ಪ.
ನಾವ ಬೆಳಿ ಬೆಳಿಲಿಲ್ಲ ಅಂದ್ರೆ ಆ ಮಕ್ಕಳು ಹೊಟ್ಟಿಗೆ ಏನ್ ತಿಂತಾರ, ಏನ್ ಆಕ್ಟಿಂಗ್ ಮಾಡ್ತಾರ, ಏನ್ ಫೈಟಿಂಗ್ ಮಾಡ್ತಾರ?
ನೋಡ,
ಎಲ್ಲರಿಗಿಂತ ದೊಡ್ಡ ಹೀರೋಗಳಂದ್ರೆ ನಾವ.
ಯಾರಪ್ಪ ಅವ್ರ ಹೀರೋಗಳು?
ಇಡೀ ಜಗತ್ತಿಗೆ ಅನ್ನ ಹಾಕೋ ರೈತರಪ್ಪ.
ಇವಾಗ ಹಿಡಿದು ನೋಡಲ್ಲ.
ನೋಡ, ಯಾವ ಹೀರೋಗಳು ಕಡಿಮೆ ಇಲ್ಲ ಅಂತ ತೋರಿಸ್ಬಿಟ್ಟ ನನ್ನ ಹಳೆಯ. ಅಂದಂಗ ಹಳೆಯ ದೇವ್ರ, ನಿನ್ನ ಹೀರೋಗಳ ಪಟ್ಟ್ಯಾಗ ನಾನು ಬರ್ತೀನೇನೋ?
ಕೇಳುತ್ತಲ್ಲ ಈಗ ಸದ್ಯ ನೀನ ದೊಡ್ಡ ಮುದಿ ಹೀರೋ.
ಕಬಾಲಿಡ
ನೀರು ಕೊಡ.
ಬಗಲಾಗ ಒಂದು ಕೌಲು ಗಟ್ಟಿಗೆ ಕೊಡ್ಲಿ.
ಸೇಮ್ ಹೀರೋ ಮಾಡಿದಂಗ ಮಾಡಿದ್ನ.
ಎಲ್ಲ ಅವ್ರ ಅಪ್ಪ ಮಾಡಿದಂಗ ಮಾಡಿದಿ.
ನೀನ ಅಂದೆ
ಏಯ್ ಸರಿ, ಏಯ್ ಮದುವೆ ಕಿಲ್ಲಿ, ನಿಮ್ಮಪ್ಪಗೆ ಮೊಮ್ಮಕ್ಕಳು ಬೇಕಂತ ನಾವು ಕೊಡ್ಲಾರ್ದ ಯಾರು ಕೊಡ್ತಾರ?
ಆಗಂಗಿಲ್ಲ. ಹಾ, ನೀನ್ ತಿಳಿಸೋ ಚಲೋ ಮಾಡ್ದಿ.
ನಿನಗೆ ಅಕ್ಕ ತಂಗಿ ಯಾರು ಅದಾರ?
ಒಂಟಿ ಬೇವಸಿ.
ನೀ ಯಾಕೆ ದೇವರ ಅನ್ಕೋತೀಯ? ನಿಮ್ಮಪ್ಪ ಪ್ರಯತ್ನ ಮಾಡಕ್ ಆಗಿಲ್ಲ ಅನ್ನು.
ಏ ಬಿಡ ಮಾರ್ರೆ, ನೆನಪು ಮಾಡ್ಬಿಡ ಅವನಿಗೆ.
ಈ ಮಗ ನನ್ನ ಬಡ್ಡಿಗೆ ಉಪ್ಪು ಕಟ್ಟಿದ್ನ. ನಾ ಬಹಳ ಪ್ರಯತ್ನವಾದ ಮಗನ.
ಹಾ,
ಏನ್ ಮಾಡ್ತೀವಿ ನಾವು? ನೀವು ಯಾವ ಜಲ್ದಿನ ಸಾತ್ಲಲ್ಲ ನಾವು.
ಸಾಕ್ಲ. ಹಾ.
ಅವ್ರವ್ರ ಸತ್ತಂತ ನಮ್ಮನ್ನ ಯಾಕೆ ಕೊಲ್ತೀಪ? ಹೇಳಕ್ಕಿಗೆ ಅಳಿಯನ್ ಕರ್ಕೊಂಡ್ ಮನೆಗೆ ಹೋಗಂತ.
ಏನಂತ ಅವ್ವ, ಸಮಯ ಹಾಳು ಮಾಡಬಾರ್ದು.
ಏ ಏನ್ ಮಾತಾಡ್ತೀಯ ಯಪ್ಪ?
ಹಳೆಯನ್ನ ಕರ್ಕೊಂಡು ಮೊದಲು ಮನೆಗೆ ಹೋಗು.
ಏ,
ತಾಯಿ ತಂದೆ
ಸಾಕು ಸಾಕು ಸಾಕು, ಹಾ, ಬಿಡು ಸಾಕು.
ಹೋಗೋಣದ ಕಾಯಕತ್ತ ನೋಡ್ರಿ ನಮ್ಮ ಹೇಳತಮ್ಮ. ಲೇ, ನಮ್ಮ ಅಮ್ಮ ಕಲ್ಯಾಣಿತ ಮದುವೆ ಆದ್ಮೇಲೆ ನೀನ್ ಅಡ್ವಾನ್ಸ್ ತಿರ್ಕೊಂಡು ಹೊಂಟಿಯಲ್ಲ.
ಈ
ಹಂಗದ ನೋಡು ಮಗ, ಹಂಗ ಬದಿ ಬಂದು ಪಾಣ ಏನು
ಮತ್ತೆ ಎಮ್ಮಿದ್ದ ಪಾಣ್ ಬರೋದಲ್ಲಿ
ಮಾಡ್ತಿರ್ತ ಹಿಂಗ. ಏ ನಾನು ಮದುವೆ ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ.
ಏನ?
ಹಿಂದಿನ
ಮದುವೆ ವಲ್ಲ ಅಂತದೆ ಯವ್ವ.
ಏನಾಗುತ್ತೆ ನಿನಗೆ? ನಿಂತ ನಿಂತಲ್ಲೇ ಹಗುತರಂಗಿ ಹುಳ ಕಡಿತೇವ ನಮಗ.
ಆಕೆ ನೋಡು, ನಿನ್ನ ಮಗಳ ಮದುವೆ ವಲ್ಲ ಅಂತಾಳ.
ಆಕೆ ಒಲ್ಲೆ ಅಂದ್ರೆ ಏನಾತ? ನಾ ಇಲ್ಲನು?
ನಾನು ಅದ ನಂಬಿಕೆ ಮೇಲೆ ಅದೀನಿ.
ಯಾ ನಂಬಿಕೆಪ್ಪ?
ಆಕೆ ಇಲ್ಲ ಅಂದ್ರೆ ಕಡೆಗೆ ನೀರ್ ಅದಿ ಅಂತ.
ಎದಕ್ಕೋ?
ಏನಿಲ್ಲ, ಇದೊಂದು ಸೀಸನ್ ನಿನ್ನ ಮಗ ದಾಟಿಸ್ತೀನಿ.
ನನಗ ಗಂಟು ಬಿದ್ದಪ್ಪ ಇವ್ ನಾವು.
ಮತ್ತೆ ನಿನ್ನ ಮಗಳ ವಾಪಸ್ ಮಾವ ಮೀಸಿ ತೆಗೆದ್ರೆ ನೀನು ಚಂದ ಕಾಣ್ತೀಯ.
ನಾವು ನನಗೆ ಗಂಟು ಬಿದ್ದಿಲ್ಲ ಮುದುಕ ಮನುಷ್ಯ.
ಆ- ಆಕೆ ಬ್ಯಾಡ, ನೀನ ಇರ್ಲಿ.
ಏ ಅವೇಕೆ ಅವೇತನ ಮಾಡೋದು ಬಿಡು.
ಆ,
ಪ್ರಯತ್ನ ಮಾಡಿ ಮೊದಲ ನನ್ನ ಮಗಳು ಹೊಲಸ್ಕೋ.
ಆ,
ಅದನ್ನೆಲ್ಲ ಬಿಟ್ಟು ಏನಾರು ಅವಿವೇಕತನ ಮಾಡಿದೆ ಕಾಲಾನು ತಲೆ ಮ್ಯಾಗ.
ಆ, ಆಕಿನ ಮನಸ್ಸುಗಳದೇನು ಮಾಡ್ದ ನನಗ. क्या तेरी बेटी है, उसकी कोई साथी है? क्या तेरी बेटी है, उसकी कोई साथी है? क्या उसकी बंदा है, कल प्यारा दीवाना है, क्या उसके साथ है,
ಮೇರಾ ಕಾಲಾಗ ಚಪ್ಪಲ್ ಹೈ, ನಿನ್ನ ಮೈಯಾಗ ಸಕಬಾಲ್ ಹೈ. ಮೇರಾ ಕಾಲಾಗ ಚಪ್ಪಲ್ ಹೈ, ನಿನ್ನ ಮೈಯಾಗ ಸಕಬಾಲ್ ಹೈ. ಕೊಡಬಾರ್ದಂತೂ ಕೊಟ್ಟರೆ ಕೈಲಾಸಕ್ಕ ಹೋಗ್ತೀನಿ ಹೈ, ಬಿಡಬಾರ್ದಂತೂ ಬಿಟ್ಟರೆ ಸುಡ್ಗಾಡಕ್ಕ ಹೋಗ್ತೀನಿ ಹೈ. ಸಿದ್ಧ.
ಆ, ಮಾವ.
ಮೇರಾ ಕಾಲಾಗ ಬೂಟ್ ಹೈ, ನಿನ್ನ
ಮಾವ, ನಿನ್ನ ಕಾಲಾಗ ಬೂಟು, ನನ್ನ ತಲೆ ಮೇಲೆ ಏಟು. ಕೊಪ್ಪಿ ದೋರಿ ಪಳಸು ಮಗನ. ನಿನ್ನ ಮಗಳು ಯಾನಕ್ಕ? ಅಕ್ಕಿ ಹೂ ಅಂದ್ರೆ ತರ್ತೀನಿ ಹುಬ್ಬಳ್ಳಿ ಸೀರೆ, ಇಲ್ಲ ಅಂದ್ರೆ ಅವತ್ತ ಕಟ್ತೀನಿ ನಿನ್ನ ಗೋರಿ. ಕಣ್ಣಿನೊಳಗೆ ಶುರುವಾಗತೈತಿ, ಮನಸ್ಸಿನೊಳಗೆ ಮಗುವಾಗೈತಿ, ಎರಡು ಸೇರ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಏ ಹುಡುಗಿ ಎಲ್ಲಿ ಸಿಗತಿ? ನನ್ನ ಜೋಡಿ ಮಾತಾಡತೈತಿ. ಏ ಹುಡುಗಿ ಎಲ್ಲಿ ಸಿಗ ಜೋಡಿ ಮಾತಾಡ ನೀ ನನ್ನ ನೀನ ಏ ಹುಡುಗಿ ಎಲ್ಲಿ ಸಿಗತಿ? ನನ್ನ ಜೋಡಿ ಮಾತಾಡತೈತಿ.